ಭ್ರೂಣ ಹತ್ಯೆ ಬಗ್ಗೆ ಮಾಹಿತಿ ಕೊಟ್ಟ ಪತ್ರಕರ್ತ ಕೆ ನಾಗೇಗೌಡ ಅವರನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ವತಿಯಿಂದ ಮಂಡ್ಯದ ಡಿಎಚ್ಒ ಕಚೇರಿಯಲ್ಲಿ ಸನ್ಮಾನಿಸಲಾಯಿತು ಪಾಂಡುಪುರದ ಸ್ಥಳೀಯ ಪತ್ರಕರ್ತ ಎನ್ ನಾಗೇಗೌಡರನ್ನ ಸನ್ಮಾನಿಸಿ ಅಭಿನಂದಿಸಿದ ಡಿಎಚ್ಒ ಡಾಕ್ಟರ್ ಮೋಹನ್ ಪಾಂಡುಪುರದ ಹೆಲ್ತ್ ಕ್ವಾರ್ಟರ್ಸ್ನಲ್ಲಿ ನಡೆಯುತ್ತಿದ್ದ ಭ್ರೂಣ ಹತ್ಯೆ ಬಗ್ಗೆ ಆರೋಗ್ಯ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದ ಪತ್ರ ಕೆಎನ್ ನಾಗೇಗೌಡ ಈ ಹಿನ್ನೆಲೆ ಸನ್ಮಾನಿಸಿ ಅಭಿನಂದಿಸಿದ ಡಿಎಚ್ಒ ಭ್ರೂಣ ಹತ್ಯೆ ಪ್ರಕರಣ ತಡೆಗಟ್ಟಲು ಪತ್ರಕರ್ತ ಕೆಎನ್ ನಾಗೇಗೌಡ ಅವರು ಕಾರಣರಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತದಿಂದ ಸಹ ಸನ್ಮಾನ ಕಾರ್ಯಕ್ರಮ ಇದೆ ಈ ತರಹದ ಕೃತ್ಯ ಎಲ್ಲೇ ನಡೆದರೂ ಮಾಹಿತಿ ಕೊಡಿ ಭ್ರೂಣ ಹತ್ಯೆ ತಡೆಯಲು ಸಹಕರಿಸಿ ಎಂದು ಮನವಿ ಮಾಡಿದರು ಆಮೇಲೆ ನಾನು ಕೂಡ ಹನ್ನೆರಡು ಹನ್ನೆರಡಕ್ಕಾಗಿ ನಾನು ಕೂಡ ಅಲ್ಲಿಗೆ ಬಂದೆ ನಮ್ಮ ಡಾಕ್ಟರ್ ಬೆಡ್ ಸ್ವಾಮಿಯ ಫ್ಯಾಮಿಲಿ ಎಲ್ಫೇರ್ ಸರ್ ಹೋಗ್ಬೋದು ಎಲ್ಲರೂ ಸೇರಿ ನಾವು ಒಂದು ಜಂಟಿ ಕಾರ್ಯಾಚರಣೆಯಲ್ಲಿ ಆ ಒಂದು ಕೃತ್ಯಾವರ್ತಿತರನ್ನು ಹಿಡಿದು ಅವ್ರಿಗೆ ಇವತ್ತು ಶಿಕ್ಷೆ ರೀತಿಯಲ್ಲಿ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಮೇಯ್ನ್ ಕಾರಣಕರ್ತರಾಗಿರುವಂಥವರು ನಮ್ಮ ಲಾಖೆಗಳು ಅವ್ರಿಗೊಂದು ಗುಪ್ತ ಅವರಿಗೆ ಸನ್ಮಾನ ಕಾರ್ಯಕ್ರಮಗಳ ಹಮ್ಮಿಕೊತೀವಿ ಈಗ ನಾನು ಸಾರ್ವಜನಿಕರಿಗೆ ಹೇಳೋದೇನಪ್ಪ ಅಂದರೆ ದಯಮಾಡಿ ಇನ್ನು ನೀವು ಮುಂದೆ ಬನ್ನಿ ನಿಮ್ಮ ಅಕ್ಕಪಕ್ಕದಲ್ಲಿ ನಡೀತಾ ಇರುತ್ತೆ ನಡೀತಾ ಇರೋ ಒಂದು ಈ ಕೃತ್ಯಗಳನ್ನ ನಮಗೆ ತಿಳಿಸಿ ತಿಳಿಸಿದ ತಕ್ಷಣ ರಾತ್ರಿ ಆಗಲಿ ಬೆಳಗಿನ ಜಾವ ಆಗಲಿ ರಜಾದಿನಗಳಾಗಲಿ ಆಗಲಿ ನಾವೆಲ್ಲ ಬಂದು ನಾವು ಇದನ್ನು ತಡೆಯೋದಕ್ಕೆ ಕ್ರಮವಹಿಸ್ತೀವಿ ಅಂತ ಹೇಳ್ತಾ ಇದಕ್ಕೆ ಸಹಕಾರ ಕೊಟ್ಟ ನಮ್ಮ ನಾಗೇಗೌಡರಿಗೆ ನಾವು ಒಂದು ಆಯ್ತು ಸಾಕು ರಾತ್ರಿ ಸೌಂಡ್ ಮಾಡ್ಬೇಡಿ ಸಭೆನ ಆಯೋಜಿಸಿದ್ದು ಇಲಾಖೆಗೆ ಏನು ಹೆಣ್ಣು ಭ್ರೂಣ ಹತ್ಯೆ ವಿಚಾರದಲ್ಲಿ ನಮ್ಗೆ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇರಲಿಲ್ಲ ಹೆಣ್ಣು ಭ್ರೂಣ ಹತ್ಯೆ ವಿಚಾರದಲ್ಲಿ ಮಾಹಿತಿ ಸಿಗ್ತದೆ ನಾವು ಯಾಕಂದ್ರೆ ಇದು ಒಪ್ಪಿದ ಕ್ರೈಮ್ ಆಗಿರೋದ್ರಿಂದ ಇಬ್ಬರು ಒಪ್ಕೊಳ್ತಾರೆ ಮಾಡಿಸ್ಕೊಳ್ಳೋದು ಇಬ್ಬರು ಒಪ್ಪಂತ ಮಾಡ್ಕೊಳ್ಳುವಂತ ಇದ್ರಲ್ಲಿ ನಮ್ಗೆ ಯಾವುದೇ ರೀತಿ ಮಾಹಿತಿ ಸಿಗ್ತಿರ್ಲಿಲ್ಲ ಅದನ್ನು ನಾವು ಎಲ್ಲ ಕಡೆ ಐ ಇ ಸಿ ಆಕ್ಟಿವಿಟೀಸ್ ಎಲ್ಲ ಮಾಡಿ ಎಲ್ಲ ಕಡೆ ನಾವೆಲ್ಲ ಮಂಡ್ಯ ಮನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಸ್ ಪಿ ಅವರು ಮತ್ತು ಸಿಇಒರೆಲ್ಲ ಸಿ ಮಾಡಿದಾಗ ಮತ್ತು ಎಲ್ಲ ಎನ್ ಜಿ ಒಂದು ಎಲ್ಲ ಸೇರ್ಕೊಂಡು ಮಾಡಿದಾಗ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದಾಗ ಇದು ಬಾಂಧವ್ಯಗಳ ಬೆಸುಗೆ